ಎಲ್ಲರಿಗೂ ನಮಸ್ಕಾರ. ಹಿರಿಯ ನಾಗರಿಕರಿಗೆ ಉಳಿತಾಯ ಯೋಜನೆಗೆ ಸಂಬಂಧಪಟ್ಟಂತೆ ಅವರಿಗೆ ಈ ಒಂದು ಉಳಿತಾಯ ಯೋಜನೆಯಿಂದ ಪ್ರಾಥಮಿಕವಾಗಿ ಭಾರತದಲ್ಲಿರ್ತಕ್ಕಂಥ ಹಿರಿಯ ನಾಗರಿಕರ ಸಲುವಾಗಿ ಈ ಒಂದು ಯೋಜನೆಯನ್ನು ರೂಪಿಸಲಾಗಿರ್ತದ. ಆದರೆ ಈ ಒಂದು ಯೋಜನೆ ಬಹಳ ಅತ್ಯುತ್ತಮ ಸುರಕ್ಷತೆ ಹಾಗೂ ಉಳಿತಾಯ ಪ್ರಯೋಜನಗಳೊಂದಿಗೆ ನಿಯಮಿತವಾಗಿರ್ತಕ್ಕಂಥ ಅದರ ಒಂದು ಆದಾಯವನ್ನು ಕೂಡ ನೀಡಲಾಗ್ತದ. ಅದರಲ್ಲಿ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟಂಥವರಿಗೆ ಇದೊಂದು ಹೂಡಿಕೆಯ ಆಯ್ಕೆಯಾಗಿರ್ತದ. ನಿವೃತ್ತಿಯ ನಂತರದಲ್ಲಿ ಇರತಕ್ಕಂಥ ಅವರ ಒಂದು ಸ್ಥಿರ ಆದಾಯಕ್ಕೆ ಇರತಕ್ಕಂಥ ಹಿರಿಯ ನಾಗರಿಕರಿಗೆ ಇದರ ಒಂದು ಆರ್ಥಿಕ ಭದ್ರತೆಯನ್ನು ಒದಗಿಸಲಾಗ್ತದ. ಹಾಗೇನೆ ಅಂಚೆ ಕಚೇರಿಯ ಉಳಿತಾಯ ಯೋಜನೆಯ ಒಂದು ಭಾಗವಾಗಿ ಹಿರಿಯ ನಾಗರಿಕರಿಗೆ ಈ ಒಂದು ಉಳಿತಾಯ ಯೋಜನೆ ಅಂದ್ರೆ ಏನು ಅಂತ ನಿಮ್ಗೆ ಸ್ಪಷ್ಟವಾಗಿ ತಿಳಿದಿರಬೇಕು. ಯಾರಿಗಾದ್ರೂ ನಿಮ್ಗೆ ಗೊತ್ತೈತಿ? ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರಾ ಅಂತವ್ರಿಗೆ ಯಾರಿಗಾದ್ರೂ ಗೊತ್ತೈತೇನು? ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಾ ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸಿಕೊಡ್ಲಿಕ್ಕೆ ಬಂದಿದ್ದೇನೆ. ಅರವತ್ತು ವರ್ಷಕ್ಕಿಂತ ಹೆಚ್ಚಿನ ಒಂದು ವಯಸ್ಸಾದಂಥವರಿಗೆ ಸರ್ಕಾರದಿಂದ ಇದರ ಒಂದು ಹಣಕಾಸಿನ ಬೆಂಬಲವನ್ನು ಕೂಡ ನೀಡಲಾಗ್ತದ. ಅದರಿಂದ ಹಿರಿಯ ನಾಗರಿಕರಿಗೆ ಅವರಿಗೊಂದು ರೀತಿಯಲ್ಲಿ ಸುರಕ್ಷಿತ ಮಾರ್ಗಗಳನ್ನು ಕಂಡುಕೊಳ್ಳಲಿಕ್ಕೆ ಪ್ರಸ್ತುತವಾಗಿ ಈ ಒಂದು ಯೋಜನೆಯನ್ನ ಐದು ವರ್ಷಗಳವರೆಗೆ ನಿಗದಿಯನ್ನ ಮಾಡಲಾಗಿರ್ತದ. ಆದರೆ ಅದರಲ್ಲಿ ಇರ್ತಕ್ಕಂಥ ಅದರ ಒಂದು ಖಾತ್ರಿ ಆದಾಯವನ್ನು ಬಯಸಲಿಕ್ಕೆ ಹಿರಿಯ ನಾಗರಿಕರಿಗೆ ಒಂದು ರೀತಿಯಲ್ಲಿ ಅಮೂಲ್ಯವಾಗಿರತಕ್ಕಂಥ ಹೂಡಿಕೆಯ ಯೋಜನೆ ಆಗಿರ್ತದೆ ಇದು. ಇದಷ್ಟೇ ಅಲ್ಲದೆ ಇದೊಂದು ಸರ್ಕಾರಿ ಬೆಂಬಲಿತವಾಗಿರತಕ್ಕಂಥ ಯೋಜನೆ ಆಗಿರ್ತದ. ಅದರಿಂದ ಬಂಡವಾಳದ ನಷ್ಟನೂ ಕೂಡ ಆಗೋದಿಲ್ಲ. ಆದರೆ ಸಾರ್ವಜನಿಕ ನಾಗರಿಕರು ಅಥವಾ ಜನಸಾಮಾನ್ಯರು ನಮ್ಗೆ ಕೇಳಬಹುದು, ಏನಂದ್ರೆ ಈ ಒಂದು ಯೋಜನೆಯ ವಿಶೇಷತೆ ಏನು, ಯಾವ್ದ್ರ ಸಲುವಾಗಿ ಮಾಡಿದ್ರು ಅಂತ ನೀವು ನಮ್ಗೆ ಕೇಳಬಹುದು. ಅದಕ್ಕೆ ನಾನೇನು ಹೇಳ್ತೀನಿ ಅಂದ್ರೆ, ಇದನ್ನ ಅಂಚೆ ಕಚೇರಿಗಳ ಶಾಖೆಯಲ್ಲಿ ಅಥವಾ ಅಧಿಕೃತ ಬ್ಯಾಂಕ್ ಶಾಖೆಗಳಲ್ಲಿ ಈ ಒಂದು ಖಾತೆಯನ್ನ ತೆರೆಯಬಹುದಾಗಿರ್ತದ. ಅದರಲ್ಲಿ ಪ್ರಸ್ತುತವಾಗಿ ಎಂಟು ರೂಪಾಯಿ ಎರಡು ಪೈಸೆಯನ್ನ ಬಡ್ಡಿ ನೀಡಲಾಗ್ತದ. ಹಾಗೇನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಆ ಒಂದು ತ್ರೈಮಾಸಿಕದಂತೆ ಅದರ ಒಂದು ಬಡ್ಡಿಯನ್ನ ತ್ರೈಮಾಸಿಕವಾಗಿ ಪಾವತಿಯನ್ನ ಮಾಡಬೇಕಾಗ್ತದ. ಹಾಗೇನೆ ಈ ಒಂದು ಯೋಜನೆಯಲ್ಲಿ ಕನಿಷ್ಠ ಒಂದು ಸಾವಿರ ರೂಪಾಯಿ ಹಾಗೂ ಗರಿಷ್ಠವಾಗಿ ಮೂವತ್ತು ಲಕ್ಷಗಳವರೆಗೆ ಇದರಲ್ಲಿ ಠೇವಣಿಯನ್ನ ಮಾಡಲಾಗ್ತದ. ಇದರಲ್ಲಿ ಐದು ವರ್ಷಗಳವರೆಗೆ ಒಂದು ಕೊನೆಯ ಠೇವಣಿ ಇರತಕ್ಕಂಥದ್ದು. ಇದರಲ್ಲಿ ಯಾವುದೇ ರೀತಿಯಾಗಿ ನಿಮ್ಮ ಅಮೌಂಟು ಯಾವುದೇ ರೀತಿಯಾಗಿ ಕೆಳೆಯೋದಿಲ್ಲ, ಎಲ್ಲಿನೂ ಹೋಗೋದಿಲ್ಲ ನಿಮ್ಮ ಅಮೌಂಟು. ನಾ ಆ್ಯಕ್ಚುಲಿ ಹೇಳಬೇಕಾಗಿತ್ತಂದ್ರೆ ಆಲ್ಮೋಸ್ಟ್ ಆಗಿ ಇದಕ್ಕೆ ನಿಮ್ಗೆ ಒಂದು ನಾಮಿನಿಯನ್ನು ಕೊಟ್ಟಿರ್ತೀರಿ, ಹೌದಾ ಇಲ್ಲೋ? ನಾಮಿನಿ ಕೊಟ್ಟಿರ್ತೀರಿ, ಅವರಿಗೆ ಈ ಅಮೌಂಟ ಜಮಾ ಆಗಿರ್ತದ. ನೀವು ಅಕಸ್ಮಾತ್ ಎಲ್ಲೇ ಹೋದ್ರು ಏನೇ ಮಾಡಿದ್ರು ಕೂಡ ನಿಮ್ಮ ಅಮೌಂಟ್ ಎಲ್ಲಿ ಹೋಗೋದಿಲ್ಲ. ಯಾರೇ ಈ ಒಂದು ಯೋಜನೆ ಬಗ್ಗೆ ಯೋಚನೆ ಮಾಡ್ತಿದ್ರೆ ಕೆಲವೊಂದಿಷ್ಟು ಜನ ನಮ್ಗೆ ಕೇಳಬಹುದು, ಮುಂದೆ ನಾವು ಇರ್ತೇವೋ ಎಲ್ಲೋ ಅನ್ನುವಂಥದ್ದು ಸಾಮಾನ್ಯವಾಗಿ ಯೋಚನೆ ಮಾಡ್ತಿರ್ತಾರೆ. ಅಂಥವ್ರಿಗೆ ನಾ ಈ ಒಂದು ಮಾತನ್ನು ಹೇಳ್ತಿರ್ತೀನಿ. ಇದರ ಒಂದು ಅವಧಿ ಐದು ವರ್ಷ ಹೊಂದಿರ್ತದ. ಅದರಲ್ಲಿ ಮೂರು ವರ್ಷಗಳವರೆಗೆ ವಿಸ್ತರಣೆಯನ್ನು ಕೂಡ ಮಾಡ್ಕೋಬಹುದಾಗಿರ್ತದ. ಹಾಗೇನೆ ಈ ಒಂದು ಯೋಜನೆ ಒಳಗ ಕೆಲವೊಂದಿಷ್ಟು ಅಂಶಗಳನ್ನು ಒಳಗೊಂಡಿರ್ತದ. ಅವು ಯಾವುವು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೋಡ್ರಿ. ಅದರಲ್ಲಿ ಖಾತ್ರಿಪಡಿಸಿರ್ತಕ್ಕಂಥ ಆದಾಯ ಅಂತ ಬರ್ತಿರ್ತದ. ಅದು ಯಾವ ರೀತಿ ಅಂದ್ರೆ, ಹಿರಿಯ ನಾಗರಿಕರಿಗೆ ಉಳಿತಾಯ ಯೋಜನೆಯಲ್ಲಿ ಅದರಲ್ಲಿ ಸ್ಪಷ್ಟವಾಗಿ ಖಾತ್ರಿ ಆದಾಯವನ್ನು ಒದಗಿಸಲಾಗ್ತದ, ಎಲ್ಲರಿಗೂ ನೆನಪಿರಲಿ. ಹಾಗೇನೆ ಅದರಲ್ಲಿ ಮಾರುಕಟ್ಟೆಗಳಿಗೆ ಸಂಬಂಧಪಟ್ಟಂತೆ ಹೂಡಿಕೆಗಳಿಗೆ ಸುರಕ್ಷಿತವಾಗಿರ್ತಕ್ಕಂಥ ಅದರ ಒಂದು ಹೂಡಿಕೆಯನ್ನ ಆಯ್ಕೆ ಮಾಡ್ಕೋಬೇಕಾಗ್ತದ. ಹಾಗೇನೆ ಅದರ ಒಂದು ಮುಕ್ತಾಯದ ಅವಧಿ ಯಾವ ರೀತಿ ಇರ್ತದೆ ಅಂತ ನೀವು ಕೇಳಬಹುದು ನಮಗೆ, ಹೌದೋ ಇಲ್ಲೋ? ಅದಕ್ಕೆ ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಐದು ವರ್ಷಗಳ ಒಂದು ಸ್ಥಿರ ಅವಧಿಯನ್ನು ಹೊಂದಿರ್ತದ.
ಹಾಗೇನೆ ಇದಕ್ಕೆ ಸಂಬಂಧಪಟ್ಟಂತೆ ಅಂಚೆ ಕಚೇರಿಗಳಲ್ಲಿ ಇದರ ಒಂದು ಅರ್ಜಿಯನ್ನು ಸಲ್ಲಿಸುವುದರ ಮುಖಾಂತರ ಅದರಲ್ಲಿ ಹೆಚ್ಚುವರಿಯಾಗಿ ಮೂರು ವರ್ಷಗಳವರೆಗೆ ವಿಸ್ತರಣೆಯನ್ನು ಮಾಡ್ಕೋಬೇಕಾಗ್ತದ. ಆದರೆ ಅದರಲ್ಲಿ ಠೇವಣಿ ಮಿತಿಯನ್ನು ಕೂಡ ಒಳಗೊಂಡಿರ್ತದ. ಹಿರಿಯ ನಾಗರಿಕರಿಗೆ ಮೂರು ಯೋಜನೆಗಳಲ್ಲಿ ಈ ಒಂದು ಯೋಜನೆಯನ್ನು ಪಡ್ಕೋಬಹುದಾಗಿರ್ತದ. ಆದರೆ ಅವುಗಳಲ್ಲಿ ಈ ಒಂದು ಖಾತೆಯನ್ನು ತೆರಿಬೇಕಾದ್ರೆ ಅದರಲ್ಲಿ ಕನಿಷ್ಠವಾಗಿ ಒಂದು ಸಾವಿರ ರೂಪಾಯಿ ಮೊತ್ತದ ಒಂದು ಠೇವಣಿಯನ್ನು ಇಡಲೇಬೇಕಾಗ್ತದ. ಹಾಗೆಯೇ ಗರಿಷ್ಠ ಠೇವಣಿ ಮೂವತ್ತು ಲಕ್ಷದ ಒಂದು ಠೇವಣಿಯನ್ನು ಒಳಗೊಂಡಿರ್ತದ. ಆದರೆ ಅದರಲ್ಲಿ ತುಂಬಿರ್ತಕ್ಕಂಥ ಮೊತ್ತ ವಾಪಸ್ ಯಾವ ರೀತಿಯಾಗಿ ಪಡ್ಕೋಬೇಕಂತ ನಿಮ್ಮ ಒಂದು ಗಮನದಲ್ಲಿ ಬರಬೇಕು. ಬರ್ತದೋ ಇಲ್ಲೋ? ಕಂಪಲ್ಸರಿ ಎಲ್ಲರಿಗೆ ಬರ್ತದ. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ. ಆದರೆ ನೀವು ಯಾವುದೇ ರೀತಿಯಾಗಿ ಈ ಒಂದು ಖಾತೆಯನ್ನು ಓಪನ್ ಮಾಡ್ಕೊಂಡ ತಕ್ಷಣ ಅದೇ ಒಂದು ಸಂದರ್ಭದಾಗ ವಾಪಸ್ ತಗೊಳಕ್ ಹೋದ್ರಿ ಅಂದ್ರೆ ನಿಮ್ಗೆ ಯಾವುದೇ ಒಂದು ಬಡ್ಡಿಯನ್ನು ಸಿಗೋದಿಲ್ಲ ಅದಕ್ಕೆ. ಆದರೆ ಆ ಒಂದು ಪಾಲಿಸಿಯಲ್ಲಿ ಒಂದು ವರ್ಷ ಆದ ನಂತರ ಎರಡು ವರ್ಷದ ಮೊದಲಿಗೆ ಆ ಒಂದು ಹಣವನ್ನು ಹಿಂಪಡೆದರೆ ನೀವು ಅದರಲ್ಲಿ ಇರತಕ್ಕಂಥ ಮೊದಲಿನ ಮೊತ್ತದಿಂದ ಶೇಕಡ ಒಂದೂವರೆ ಪರ್ಸೆಂಟ್ರಷ್ಟು ಬಡ್ಡಿಯನ್ನು ವಿಧಿಸಲಾಗ್ತದ. ಎಲ್ಲರಿಗೂ ನೆನಪಿರಲಿ. ಅದಷ್ಟೇ ಅಲ್ಲದೆ ಹಾಗೇನೆ ನೀವು ಎರಡು ವರ್ಷಗಳಾದ ನಂತರ ನಿಮಗೆ ಒಂದು ಪರ್ಸೆಂಟ್ರಷ್ಟು ಬಡ್ಡಿಯನ್ನು ವಿಧಿಸಲಾಗ್ತದ. ಆದರೆ ಅದರಲ್ಲಿ ನಾಮಿನಿಯನ್ನು ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋಬೇಕು ಅಂತ ನಿಮ್ಗೆ ತಿಳಿದಿರಬೇಕು. ಆದ್ರೆ ನಾ ಹೇಳ್ತೀನಿ ನೋಡ್ರಿ, ಖಾತೆದಾರರು ಹಿರಿಯ ನಾಗರಿಕರ ಉಳಿತಾಯ ಯೋಜನೆಯಲ್ಲಿ ಅದರಲ್ಲಿರ್ತಕ್ಕಂಥ ಆ ಒಂದು ಫಲಾನುಭವಿಯ ಮೊದಲಿಗೆ ನಾವು ನಿರ್ದೇಶನವನ್ನು ಮಾಡಬೇಕಾಗಿರ್ತದ. ಖಾತೆಯ ಆ ಒಂದು ಅವಧಿ ಏನಾದರೂ ಮುಗಿಯೋದಕ್ಕಿಂತ ಮುಂಚೆ ಮರಣವನ್ನು ಹೊಂದಿದ್ರೆ ಆ ಒಂದು ನಾಮ ನಿರ್ದೇಶಿತರಿಗೆ ಇದರಲ್ಲಿ ಇರತಕ್ಕಂಥ ಒಂದು ಬಾಕಿಯ ಮೊತ್ತವನ್ನ ಆ ಒಂದು ನಾಮ ನಿರ್ದೇಶಿತರಿಗೆ ಸಿಗ್ತದ. ಯಾಕಂದ್ರೆ ಎಲ್ಲಿ ಹೋದಲ್ಲಿ ನಿಮ್ಮ ಅಮೌಂಟ್ ನಿಮ್ಮ ಒಂದು ಖಾತೆಯಲ್ಲಿ ಯಾರಿಗೆ ನಾಮ ನಿರ್ದೇಶನವನ್ನು ಮಾಡಿರ್ತೀರಿ ಅವರಿಗೆ ನಿಮ್ಮ ಒಂದು ಮೊತ್ತವನ್ನು ಸಿಗ್ತದ. ಆದರೆ ಈ ಒಂದು ಉಳಿತಾಯ ಯೋಜನೆಯಲ್ಲಿ ಹಿರಿಯ ನಾಗರಿಕರಿಗೆ ಈ ಒಂದು ಉಳಿತಾಯ ಖಾತೆ ಯೋಜನೆಯನ್ನು ತೆರೆಯಲಿಕ್ಕೆ ಒಂದೇ ಕಂತಿನ ರೂಪಾಯಿ ಒಂದು ಸಾವಿರ ಮೊತ್ತದಿಂದ ಮೂವತ್ತು ಸಾವಿರ ರೂಪಾಯಿಗಳವರೆಗಿನ ಒಂದು ಕೊಡುಗೆಯನ್ನು ನೀಡಲಾಗ್ತದ. ಆದರೆ ಈ ಒಂದು ಯೋಜನೆಯಲ್ಲಿ ನಾಗರಿಕರು ತಮ್ಮ ಆ ಒಂದು ಸಾಮರ್ಥ್ಯಕ್ಕೆ ತಕ್ಕಂತೆ ಹೂಡಿಕೆಯನ್ನು ಮಾಡಲಿಕ್ಕೆ ಅವಕಾಶ ಇರ್ತದ. ಹಾಗೇನೆ ಆ ಒಂದು ಠೇವಣಿಯ ಮೊತ್ತ ನಿವೃತ್ತಿಯ ಒಂದು ಯೋಜನೆಗಳಿಗೆ ಸೀಮಿತವಾಗಿರ್ತದ. ಆದರೆ ಅವರ ಒಂದು ವಯಸ್ಸು ಐವತ್ತೈದರಿಂದ ಅರವತ್ತು ವರ್ಷದ ಒಳಗೆ ಇದ್ದಾಗ ಯಾವುದೇ ರೀತಿಯಾಗಿ ನಿವೃತ್ತ ಯೋಜನೆಗಳನ್ನು ಪಡೆದಿರತಕ್ಕಂಥ ದಿನಾಂಕದಿಂದ ಒಂದು ತಿಂಗಳ ಒಳಗೆ ಈ ಒಂದು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಖಾತೆಯನ್ನು ತೆರಿಬೇಕಾಗ್ತದ. ಆದರೆ ಅದರಲ್ಲಿ ನಿವೃತ್ತ ಯೋಜನೆಗಳು ಅಂದರೆ ಏನು ಅಂತ ನಿಮ್ಗೆ ಸ್ಪಷ್ಟವಾಗಿ ತಿಳಿದಿರಲೇಬೇಕಾಗ್ತದ. ಆದರೆ ಅದರಲ್ಲಿ ನಾನು ಹೇಳ್ತೀನಿ ನೋಡ್ರಿ, ನಿವೃತ್ತಿಯ ನಂತರದಲ್ಲಿ ಇರತಕ್ಕಂಥ ಕೆಲವೊಂದಿಷ್ಟು ಕಾರಣಗಳಿಂದಾಗಿ ಖಾತೆದಾರರಿಗೆ ಈ ಒಂದು ಮರುಪಾವತಿಯನ್ನು ಮಾಡಬೇಕಾಗಿರತಕ್ಕಂಥ ಯಾವುದೇ ರೀತಿಯ ಪಾವತಿಗೆ ಸಂಬಂಧಪಟ್ಟಂತೆ ಇದೊಂದು ಭವಿಷ್ಯ ನಿಧಿಗೆ ಬಾಕಿ ಉಳಿದಿರತಕ್ಕಂಥದ್ದು. ಇದರಲ್ಲಿ ಭವಿಷ್ಯ ನಿಧಿಯ ಬಾಕಿಗಳು ನಿವೃತ್ತಿ ಅಥವಾ ಆ ಒಂದು ಗ್ರ್ಯಾಚ್ಯುಟಿ ಪಿಂಚಣಿಯಲ್ಲಿ ಇದರ ಒಂದು ಪರಿವರ್ತಿತ ಮೌಲ್ಯ, ಹಾಗೇನೆ ರಜೆಯ ನಿಗದೀಕರಣದ ನಿವೃತ್ತಿಯ ವೃತ್ತಿಯ ನಂತರದ ಹಂತ ಉದ್ಯೋಗಾತರರು ಪಾವತಿಯನ್ನ ಮಾಡಬೇಕಾಗಿರತಕ್ಕಂಥ ವಿಮಾ ಯೋಜನೆ ಆಗಿರಬಹುದು, ಆನಂತರ ಉಳಿತಾಯ ಯೋಜನೆ, ಸೊ ಇವೆಲ್ಲವನ್ನ ಒಳಗೊಂಡಿರ್ತದ.
ಆದರೆ ಈ ಒಂದು ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅಂದ್ರೆ, ನೀವು ನಿಮ್ಮಲ್ಲಿರ್ತಕ್ಕಂಥ ತಮ್ಮ ಒಂದು ಅಧಿಕೃತವಾಗಿರತಕ್ಕಂಥ ಬ್ಯಾಂಕ್ ಶಾಖೆಯಲ್ಲಿ ಅಥವಾ ಅಂಚೆ ಕಚೇರಿ ಶಾಖೆಯಲ್ಲಿ ನೀವು ಈ ಒಂದು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಒಂದು ಖಾತೆಯನ್ನ ತೆರಿಬೇಕಾಗ್ತದ. ಅಕಸ್ಮಾತ್ತಾಗಿ ಏನಾದರೂ ನಿಮ್ಮಲ್ಲಿ ನಿಮ್ಮ ಒಂದು ಬ್ಯಾಂಕ್ ಶಾಖೆಯಲ್ಲಿ ಯಾವುದೇ ರೀತಿಯಾಗಿ ಅನುಮತಿ ಕೊಟ್ಟರೆ ನೀವು ನಿಮ್ಮ ಒಂದು ಬ್ಯಾಂಕಿನ ಇಂಟರ್ನೆಟ್ ಬ್ಯಾಂಕಿಂಗನ್ನು ಲಾಗಿನ್ ಅನ್ನ ಮಾಡ್ಕೋಬಹುದಾಗಿರ್ತದ. ಆ ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ನಲ್ಲಿ ಫೋಟೋ ಅಥವಾ ಮೊಬೈಲ್ ಬ್ಯಾಂಕಿಂಗ್ ತಂತ್ರಾಂಶದಲ್ಲಿ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಈ ಒಂದು ಖಾತೆಯನ್ನ ಆನ್ಲೈನ್ ಮುಖಾಂತರ ತೆರಿಬಹುದಾಗಿರ್ತದ. ಅದರ ಸಲುವಾಗಿ ನೀವು ಇಂಡಿಯಾ ಪೋಸ್ಟ್ ವೆಬ್ಸೈಟ್ನಿಂದ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಅರ್ಜಿ ನಮೂನೆಯನ್ನ ನೀವು ನಿಮಗೆ ಸಂಬಂಧಪಟ್ಟಂತೆ ಅದಕ್ಕೆ ಅಗತ್ಯವಾಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳೊಂದಿಗೆ ಆ ಒಂದು ಫಾರ್ಮನ್ನು ಭರ್ತಿ ಮಾಡಿಕೊಂಡು ಅಗತ್ಯವಾಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳನ್ನು ಅಂಟಿಸುವುದರ ಮುಖಾಂತರ ಅಧಿಕೃತವಾಗಿರ್ತಕ್ಕಂಥ ನಿಮ್ಮ ಒಂದು ಅಂಚೆ ಕಚೇರಿಗೆ ಹೋಗಿ ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದ. ಆದರೆ ಆ ಒಂದು ಖಾತೆಯನ್ನು ತೆರೆಯಲಿಕ್ಕೆ ಮೊದಲನೇದಾಗಿ ಅದರ ಒಂದು ಠೇವಣಿಯನ್ನು ಪಾವತಿ ಮಾಡಬೇಕಾಗ್ತದ, ನೆನಪಿರಲಿ. ಆದರೆ ಈ ಒಂದು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ನ ಅರ್ಜಿ ನಮೂನೆಯನ್ನು ಯಾವ ರೀತಿಯಾಗಿ ಭರ್ತಿ ಮಾಡಬೇಕು ಅಂದರೆ ನೀವು ನಿಮ್ಮ ಒಂದು ಅಂಚೆ ಕಚೇರಿ ಶಾಖೆಯನ್ನು ಆಯ್ಕೆ ಮಾಡ್ಕೋಬೇಕಾಗ್ತದ. ಅದೇ ಥರನಾಗಿ ಅಕಸ್ಮಾತ್ತಾಗಿ ನೀವು ಯಾವುದೇ ರೀತಿಯಾಗಿ ನೀವು ಈ ಒಂದು ಅಂಚೆ ಕಚೇರಿಯಲ್ಲಿ ಉಳಿತಾಯ ಖಾತೆಯನ್ನು ಹೊಂದಿದ್ರೆ ಆ ಒಂದು ಖಾತೆ ಸಂಖ್ಯೆಯನ್ನು ಅದರಲ್ಲಿ ನಮೂದು ಮಾಡಬೇಕಾಗ್ತದ. ಅವರಿಗೆ ವಿಭಾಗದ ಅಂಚೆ ಕಚೇರಿ ಶಾಖೆಯನ್ನು ನಿಗದಿಪಡಿಸಿಕೊಂಡು ಖಾತೆದಾರರ ಒಂದು ಛಾಯಾಚಿತ್ರವನ್ನು ನಮೂದು ಮಾಡಬೇಕಾಗ್ತದ. ಅದರಲ್ಲಿ ಆನಂತರ ಖಾತೆದಾರರ ಹೆಸರನ್ನು ಬರೆಯಿರಿ. ಹಾಗೇನೆ ಅದರಲ್ಲಿ ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮನ್ನು ಆಯ್ಕೆ ಮಾಡ್ಕೋರಿ. ಅದರಲ್ಲಿ ಖಾತೆದಾರರ ಪ್ರಕಾರವನ್ನು ಆಯ್ಕೆ ಮಾಡಿಕೊಂಡು ಪೋಷಕರ ಮುಖಾಂತರ ಅಪ್ರಾಪ್ತ ವಯಸ್ಕ, ಹಾಗೇನೆ ಪೋಷಕರ ಮುಖಾಂತರ ಅಸ್ವಸ್ಥ ವ್ಯಕ್ತಿ ಅಥವಾ ಸ್ವಯಂ ಆಗಿರಬಹುದು. ಆ ಒಂದು ಠೇವಣಿಯ ಮೊತ್ತವನ್ನ ಅಂಕಿಗಳಲ್ಲಿ ಅಥವಾ ಪದಗಳಲ್ಲಿ ನಮೂದನ್ನು ಮಾಡಬೇಕಾಗ್ತದ. ನೀವು ಏನಾದರೂ ಅಕಸ್ಮಾತ್ತಾಗಿ ಚೆಕ್ಗಳ ಮುಖಾಂತರ ಠೇವಣಿಯನ್ನ ಮಾಡ್ತಿದ್ರೆ ಆ ಒಂದು ಚೆಕ್ಕಿನ ಸಂಖ್ಯೆ ಹಾಗೂ ಅದರ ಒಂದು ದಿನಾಂಕವನ್ನ ನಮೂದು ಮಾಡಬೇಕಾಗ್ತದ. ಹಾಗೇನೆ ಖಾತೆದಾರರ ವೈಯಕ್ತಿಕವಾಗಿರ್ತಕ್ಕಂಥ ವಿವರಗಳನ್ನು ಕೂಡ ನಮೂದು ಮಾಡಬೇಕಾಗ್ತದ. ಆನಂತರ ಅದರಲ್ಲಿ ಒದಗಿಸಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಸರಿಪಡಿಸಿಕೊಂಡು ಆ ಒಂದು ಕೋಷ್ಟಕದ ಕೊನೆಯಲ್ಲಿ ಇರತಕ್ಕಂಥ ಅದರಲ್ಲಿ ರೈಟ್ ಮಾರ್ಕನ್ನು ಆಯ್ಕೆ ಮಾಡಿಕೊಂಡು ಹಾಗೇನೆ ಅದರಲ್ಲಿ ಇರತಕ್ಕಂಥ ಘೋಷಣೆಯನ್ನ ಟಿಕ್ ಮಾಡ್ಕೋರಿ. ಆನಂತರ ಖಾತೆದಾರರಲ್ಲಿ ಅಥವಾ ಒಂದನೇ ಅಥವಾ ಎರಡನೇ ಪುಟದಲ್ಲಿ ಕಂಪಲ್ಸರಿಯಾಗಿ ಸಹಿಯನ್ನ ಮಾಡ್ರಿ. ಅದರಂತೆಯೇ ನಿಮ್ಮ ಒಂದು ನಾಮಿನಿ ವಿವರಗಳನ್ನ ಸಂಪೂರ್ಣವಾಗಿ ನಮೂದು ಮಾಡ್ರಿ. ಇವೆಲ್ಲವನ್ನ ಅದರಲ್ಲಿ ಇರತಕ್ಕಂಥ ಈ ಮಾಹಿತಿಯನ್ನ ಮೌಲ್ಯೀಕರಿಸಿಕೊಂಡು ಆ ಒಂದು ಅರ್ಜಿಯನ್ನ ಬ್ಯಾಂಕ್ ಸಿಬ್ಬಂದಿಗಳು ರುಜುವನ್ನ ಮಾಡ್ತಾರ. ಹಾಗೇನೆ ಈ ಒಂದು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಅನ್ನ ಖಾತೆಯನ್ನ ತೆರೆಯಲಿಕ್ಕೆ ಆ ಒಂದು ಬ್ಯಾಂಕ್ ಸಿಬ್ಬಂದಿಗಳು ಮುಂದುವರಿಸಿದ ನಂತರ ಈ ಒಂದು ಹಿರಿಯ ನಾಗರಿಕರ ಉಳಿತಾಯ ಯೋಜನೆಗೆ ಏನು ಅರ್ಹತೆಗಳು ಇರ್ತಾವಂತ ನಿಮ್ಗೆ ತಿಳಿದಿರಲೇಬೇಕಾಗ್ತದ. ಆದ್ರೆ ಸ್ಪಷ್ಟವಾಗಿ ನಾನು ಹೇಳ್ತೇನೆ ನೋಡ್ರಿ, ಅವರಿಗೆ ಐವತ್ತೈದು ವರ್ಷ ಮೇಲ್ಪಟ್ಟು ಅರವತ್ತು ವರ್ಷದ ಒಳಗೆ ಈ ಒಂದು ಖಾತೆಯನ್ನು ಮಾಡಿಸಬೇಕಾಗ್ತದ. ಅವರೊಂದು ನಿವೃತ್ತ ರಕ್ಷಣಾ ನೌಕರರು ಹಾಗೂ ಇದರ ಈ ಒಂದು ನಿವೃತ್ತ ಪ್ರವೇಶವನ್ನು ಪಡೆಯಲಿಕ್ಕೆ ಒಂದು ತಿಂಗಳ ಒಳಗೆ ಈ ಒಂದು ಖಾತೆಯನ್ನ ತೆರಿಬೇಕಾಗ್ತದ. ಆನಂತರ ತಮ್ಮ ಒಂದು ಸಂಗತಿಯೊಂದಿಗೆ ಇದರ ಒಂದು ಜಂಟಿ ಖಾತೆಯನ್ನ ಕೂಡ ತೆರಿಬೇಕಾಗ್ತದ. ಇದರಲ್ಲಿ ಮೊಟ್ಟ ಮೊದಲನೇದಾಗಿ ಭಾರತೀಯ ನಾಗರಿಕರಾಗಿರ್ಬೇಕಾಗ್ತದ.
ಆನಂತರ ಅವರಲ್ಲಿರ್ತಕ್ಕಂಥ ತಮ್ಮ ಒಂದು ಕುಟುಂಬದಲ್ಲಿ ಯಾರೂ ಯಾವುದೇ ರೀತಿಯಾಗಿ ಈ ಒಂದು senior citizen saving scheme ಮಾಡಿರಬಾರ್ದು. ಹಾಗೇನೆ ತಮ್ಮ ಒಂದು ಕುಟುಂಬದಲ್ಲಿ ಯಾವುದೇ ರೀತಿಯಾಗಿ ಈ ಒಂದು ಖಾತೆಯನ್ನು ಮಾಡಿಸ್ಲಿಕ್ಕೆ ಬರುವುದಿಲ್ಲ. ಹಾಗೇನೆ ಈ ಒಂದು ಖಾತೆಯನ್ನು ತೆರೆಯಲಿಕ್ಕೆ ಬೇಕಾಗಿರತಕ್ಕಂಥ ಡಾಕ್ಯುಮೆಂಟ್ಗಳು ಏನೇನೆಂದ್ರೆ, ಪಾಸ್ಪೋರ್ಟ್ ಸೈಜ್ನ ನಾಲ್ಕು ಭಾವಚಿತ್ರಗಳು ಬೇಕು. ಆನಂತರ Aadhaar card, voter I D, ಜನನ ಪ್ರಮಾಣ ಪತ್ರ, ಹಿರಿಯ ನಾಗರಿಕರ ಗುರುತಿನ ಚೀಟಿ ಇವೆಲ್ಲವೂ ಕಂಪಲ್ಸರಿ ಬೇಕಾಗ್ತಾವ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.